ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಹಿನ್ನೆಲೆ ಕೆಲವೇ ಹೊತ್ತಿನಲ್ಲಿ ಒಕ್ಕಲಿಗ ಸಮುದಾಯದವರ ನಾಯಕರ ಸಭೆ ಇದೀಗ ಆರಂಭ ಆಗುತ್ತೆ. ಬೆಂಗಳೂರಿನ ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ನಡೆಯಲಿದೆ ಈ ಸಭೆ. ಇಪ್ಪತ್ತೆರಡರಿಂದ ಶೈಕ್ಷಣಿಕ ಸಮೀಕ್ಷೆ ಹಿನ್ನೆಲೆ ಈ ಒಂದು ಸಭೆಯನ್ನ ಕರೆದಿರುವಂತದ್ದು. ಕೆಲವೇ ಹೊತ್ತಿನಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರ ಸಭೆ ನಡೆಯುತ್ತೆ. ಬೆಂಗಳೂರಿನ ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ನಡೆಯಲಿದೆ ಈ ಸಭೆ. ಸಭೆಗೆ ಆಗಮಿಸಲಿದ್ದಾರೆ ಕೇಂದ್ರ ಸಚಿವ ಎಚ್ ಡಿ ಕೆ ಶೋಭಾ ಕರಂದ್ಲಾಜೆ ಅವರು, ಡಿಸಿಎಂ ಡಿಕೆಶಿ ಅವರು, ಸಚಿವ ಚಲುವರಾಯಸ್ವಾಮಿ ಅವರು, ಎಂಸಿ ಸುಧಾಕರ್, ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು, ಎಂಎಲ್ಸಿ ಸಿಟಿ ರವಿ ಅವರು, ಶಾಸಕರಾಗಿರುವಂತಹ ಜಿಟಿ ದೇವೇಗೌಡ, ಅಶ್ವಥ್ ನಾರಾಯಣ್ ಅವರು, ಅದರ ಜೊತೆಗೆ ಬಹಳಷ್ಟು ನಾಯಕರು ಇವತ್ತು ಈ ಒಂದು ಸಭೆಗೆ ಆಗಮಿಸ್ತಾರೆ. ಮಂಥರ್ಗೌಡ, ಎಸ್ ಟಿ ಸೋಮಶೇಖರ್, ಶರತ್ ಬಚ್ಚೇಗೌಡ, ರವಿ ಗಣಿಗ ಕೂಡ ಇಲ್ಲಿ ಭಾಗಿಯಾಗ್ತಾರೆ. ಅದರಲ್ಲೂ ಕೂಡ ಈ ಒಂದು ಸಭೆಯಲ್ಲಿ ಆರ್ ಅಶೋಕ್ ಹಾಗೂ ನಿಖಿಲ್ ಕುಮಾರ್ ಸ್ವಾಮಿ ಅವರು ಕೂಡ ಭಾಗಿಯಾಗ್ತಾರೆ. ನೋಡಿ, ಈ ಒಂದು ಜಾತಿ ಗಣತಿ ಮರು ಸಮೀಕ್ಷೆ ಏನಿದೆ, ಹಾಗಾಗಿ ಈ ಒಂದು ವಿಚಾರದಲ್ಲಿ ಅಂತಿಮವಾಗಿ ಒಂದು ತೀರ್ಮಾನ ಮಾಡಬೇಕಾಗತ್ತೆ ಅಂತ ಹೇಳಿ ಇವರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಒಂದು ಪ್ರಮುಖವಾಗಿರುವಂತಹ ಒಂದು ಸಭೆಯನ್ನ ಕರೆದಿದ್ದಾರೆ. ಅದರಲ್ಲೂ ಕೂಡ ಬಹಳಷ್ಟು ಬಿಜೆಪಿ ನಾಯಕರು ಇಲ್ಲಿ ಆಗಮಿಸ್ತಾರೆ. ಇದರ ಜೊತೆಗೆ ಡಿಸಿಎಂ ಅವರು ಕೂಡ ಈ ಒಂದು ಸಭೆಯಲ್ಲಿ ಒಂದೇ ವೇದಿಕೆಯಲ್ಲಿ ಭಾಗಿಯಾಗ್ತಾರೆ. ಡಿಸಿಎಂ ಅವರು ಇರಬಹುದು ಅಥವಾ ಆರ್ ಅಶೋಕ್ ಇರಬಹುದು, ಎಂಎಲ್ಸಿ ಸಿಟಿ ರವಿ ಇರಬಹುದು, ಕುಮಾರಸ್ವಾಮಿ ಇರಬಹುದು, ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಆಗಮ್ ಆಗಮಿಸ್ತಿದ್ದಾರೆ. ಕಾರಣ ಏನು ಅಂತಂದ್ರೆ ಈ ಒಂದು ವಿಚಾರದಲ್ಲಿ ಒಂದು ತೀರ್ಮಾನಕ್ಕೆ ಬರ್ಬೇಕಾಗತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಏನು ಸಮೀಕ್ಷೆ ಆರಂಭ ಆಗುತ್ತೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಮಾನ ಮಾಡಬೇಕಾಗತ್ತೆ ಅಂತ ಹೇಳಿ ಇದೀಗ ಒಕ್ಕಲಿಗ ಸಮುದಾಯದ ನಾಯಕರೇನಿದ್ದಾರೆ ಎಲ್ಲರೂ ಸೇರಿ ಇವತ್ತು ಈ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅನ್ನ ಮಾಡ್ತಾ ಇರುವಂತದ್ದು. ಇವತ್ತು ಒಕ್ಕಲಿಗ ಪ್ರಮುಖರ ಸಭೆಯಲ್ಲಿ ಜಾತಿ ಸಮೀಕ್ಷೆಯ ಪಟ್ಟಿಯಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್ ಎಂಬ ಹೊಸ ಕಾಲಂ ಸೇರಿಸಿದ್ದಾರೆ. ಹಾಗಾಗಿ ತೀವ್ರ ಆಕ್ರೇ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಒಕ್ಕಲಿಗ ನಾಯಕರು ಎಲ್ಲರೂ ಕೂಡ. ಹಾಗಾಗಿ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಸೇರಿಸಿ ಸಮುದಾಯವನ್ನ ವಿಭಜಿಸುವಂತಹ ಹುನ್ನಾರ ನಡೀತಾ ಇದೆ ಅಂತ ಹೇಳಿ ಇದೀಗ ಹಲವು ನಾಯಕರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಅಷ್ಟೇ ಅಲ್ಲದೆ ಸಮೀಕ್ಷೆಯ ಒಟ್ಟಾರೆ ಸ್ವರೂಪ ಮತ್ತು ಅದರಿಂದ ಸಮುದಾಯದ ಮೇಲೆ ಏನೆಲ್ಲ ಆಗಬಹುದು, ಏನೆಲ್ಲ ಪರಿಣಾಮಗಳು ಬೀರಬಹುದು ಅನ್ನುವಂಥದ್ದು ಈ ಒಂದು ಸಭೆಯಲ್ಲಿ ಚರ್ಚೆ ಆಗಲಿದೆ. ಒಂದು ಅಂತಿಮ ನಿರ್ಧಾರಕ್ಕೆ ಬರಬೇಕಾಗತ್ತೆ. ಲಿಂಗಾಯತ ಸಮುದಾಯದ ಸಚಿವರು ಮತ್ತು ನಾಯಕರು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಹಲವಾರು ಹೆಚ್ಚುವರಿ ಜಾತಿ ಏನು ಸೇರ್ಪಡೆ ಆಗಿದೆ, ಈ ಒಂದು ಹೊಸ ಹೊಸ ಜಾತಿಗಳೆಲ್ಲ ಜಾತಿ ಪಟ್ಟಿಗಳೆಲ್ಲವೂ ಕೂಡ ಸೇರ್ಪಡೆ ಆಗಿದ್ದಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಲಿದೆ ಈ ಒಂದು ಸಭೆಯಲ್ಲಿ. ಕಾರಣ ಏನು ಅಂತಂದ್ರೆ ಎಲ್ಲಾ ಸಚಿವರು ಕೂಡ ವಿರೋಧ ಮಾಡ್ತಾ ಇರುವಂತದ್ದು, ಅದರಿಂದ ಒಕ್ಕಲಿಗ ಸಮುದಾಯದ ಸಭೆಯು ಮಹತ್ವವನ್ನ ಪಡೆದುಕೊಂಡಿದೆ.
ಕಾರಣ ಏನು ಅಂತಂದ್ರೆ ಇಲ್ಲಿ ಎಲ್ಲ ಹಿರಿಯ ನಾಯಕರೇ ಬರ್ತಿದ್ದಾರೆ, ಡಿ ಸಿ ಎಂ ಅವರು ಬರ್ತಿದ್ದಾರೆ, ಎಲ್ಲಾ ಸ್ವಾಮೀಜಿಗಳು ಎಲ್ಲರೂ ಕೂಡ ಬರ್ತಿದ್ದಾರೆ. ಇವತ್ತು ಇವತ್ತು ಒಂದು ಕಡೆ ಈ ಒಂದು ಏನು ಅತಿ ಹೆಚ್ಚಾಗಿ ಜಾತಿಗಳು ಈ ಒಂದು ಪಟ್ಟಿಯಲ್ಲಿ ಸೇರ್ಪಡೆ ಆಗಿದೆಯಲ್ಲ, ಇವರೆಲ್ಲರೂ ಕೂಡ ಸದನದಲ್ಲೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆ ಮಾಡಿರ್ತಾರೆ, ಎಲ್ಲಿಂದ ಬಂದ್ಬಿಡ್ತು ಈ ಜಾತಿಗಳು, ಇಷ್ಟು ದಿನ ಇಲ್ದಿರೋಂಥದ್ದು ಹೇಗೆ ಬಂದ್ಬಿಡ್ತು, ನೀವೇನಾದ್ರೂ ಪರಿಶೀಲನೆ ಮಾಡಿದ್ರಾ, ಏನಾದ್ರೂ ತನಿಖೆ ಮಾಡಿದ್ರಾ, ಏನಾದ್ರೂ ವಿಚಾರಣೆ ನಡೆಸಿದ್ದೀರಾ, ಏನು ಇಲ್ಲ, ದಿಢೀರಾಗಿ ಬಂದು ಸೇರಿರುವಂತಹ ಜಾತಿಯ ಪಟ್ಟಿಗಳು ಇದೆಲ್ಲವೂ ಕೂಡ. ಹಾಗಾಗಿ ಈ ಒಂದು ವಿಚಾರದಲ್ಲೂ ಕೂಡ ಈ ಒಂದು ಮಹತ್ವದ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಚರ್ಚೆ ಆದ ಬಳಿಕ ತೀರ್ಮಾನ ಕೂಡ ಆಗಲಿದೆ.